ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯನ್ ಒಡಲ ಕೋರಿ ಎನ್ನ ಬಡತನವ ಬಿನ್ನೈಸಿದೆ, ಒಡೆಯನ್ ಒಡಲ ಕೋರಿ ಎನ್ನ ಬಡತನವ ಭಿನ್ನೈಸಿದೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಂಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯನ ಬೇಡುವೆ, ಒಡೆಯನ ಬೇಡು. ತಂದೆ ಬಾಲಲೀಲಾ ಸಂಗಮೇಶ್ವರನೇ, ನಿನ್ನ ಬಳಿಗೆ ಬಂದು ಬೇಡಿದವರ ಇಷ್ಟಾರ್ಥಗಳನ್ನು ಪೂರೈಸು. ನೀನು ವರಪುರುಷ. ಅಷ್ಟೇ ಅಲ್ಲ, ದುಷ್ಟ ಶಿಕ್ಷಕನಾಗಿ ಶಿಷ್ಟ ರಕ್ಷಕನಾಗಿ ಈ ಧರೆಯಲ್ಲಿ ಅವತರಿಸಿ ಬಂದು ಧರ್ಮದ ಧ್ವಜವನ್ನು ಹಾರಿಸಿದ ನೀನು ಯುಗಪುರುಷ. ಅಂದಾಗ ನಿತ್ಯ ನಾನಿನಲ್ಲಿ ಪೂಜೆ ಮಾಡಿ ನಿನ್ನಲ್ಲಿ ಸೆರಗೊಡ್ಡಿ ಬೇಡಿಕೊಳ್ತಾ ಇದ್ದೀನಿ ತಂದೆ, ಆ ನನ್ನ ಇಷ್ಟಾರ್ಥವನ್ನು ಆದಷ್ಟು ಬೇಗ ಕೈಗೂಡಿಸಿಕೊಡು ಎಂದು.
ತಂದೆ, ನಾನಿನಲ್ಲಿ ಅಮೃತವನ್ನಾಗ್ಲಿ ಅಥವಾ ಅಮೃತವನ್ನಾಗ್ಲಿ ಬೇಡಲು ಬಂದಿಲ್ಲ. ಕೆಲ ದಿನಗಳಿಂದ ನನ್ನ ತಂದೆ ಹಾಸಿಗೆನ ಹಿಡಿದಿದ್ದಾರೆ. ನನ್ನ ಹೆತ್ತಮ್ಮ ತೀರಿದಾಗಿನಿಂದ ನಮ್ಮನ್ನು ಪ್ರೀತಿಯಿಂದ ಬೆಳೆಸಿ ಜೀವನವಿಡೀ ನಮ್ಮ ಸುಖ ಸಂತೋಷಕ್ಕಾಗಿ ಅವರು ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ಅಂದಾಗ ಆ ನನ್ನ ತಂದೆಯನ್ನ ಆದಷ್ಟು ಬೇಗ ಗುಣಮುಖರಾಗುವಂತೆ ಆಶೀರ್ವದಿಸು ತಂದೆ, ಆಶೀರ್ವದಿಸು.
ಶಾಂತ, ಅದೇಕೋ ನನ್ನ ಸುದ್ದಿಯ ಪಟದ ಮೇಲೆ ಮತ್ತೆ ಮತ್ತೆ ಮೂಡುತ್ತಲಿದೆ ನನ್ನ ಸಜೀವ ಭಾವಚಿತ್ರ. ಮುತ್ತಿನಂತ ನಿನ್ನ ಎರಡೂ ಮಕ್ಕಳನ್ನು ನನ್ನ ಕೈಗೆ ಕೊಟ್ಟು ಇವಲೋಕ ತೆರೆದು ಹೋದೆ. ಶಾಂತ, ಭಾರತ ಆರ ನಾರಿಯರ ಹಿರಿಯ ಆಸೆಯಂತೆ ಮುತ್ತೈದೆ ಸಾವನ್ನು ಪಡೆದ ನೀನೇ ಧನ್ಯವತಿ. ಆದರೆ ರನ್ನದಂತೆ ಇರುವ ನಿನ್ನ ಎರಡೂ ಮಕ್ಕಳನ್ನು ಸಲಹುವುದು ನನಗೀಗ ಬಂದು ಒದಗಿದೆ.
ಯಾಕಪ್ಪ, ಏನಾಯ್ತಪ್ಪ?
ನನಗೇನೂ ಆಗಿಲ್ಲ ಬಿಡು ಅಮ್ಮ, ನನಗೇನೂ ಆಗಿಲ್ಲ ಬಿಡು ಅಮ್ಮ.
ಅಪ್ಪ, ನಿಮಗೆ ಸಾಕಷ್ಟು ವಿಶ್ರಾಂತಿ ಬೇಕು ಅಂತ ಡಾಕ್ಟರ್ ಹೇಳಿದ್ದನ್ನ ನೀವಿಷ್ಟು ಬೇಗ ಮರೆತು ಬಿಟ್ರ ಅಪ್ಪ? ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿನ ಪಡೆಬಾರ್ದೇನಪ್ಪ?
ನನಗೇಕಮ್ಮ ಇಂದು ವಿಶ್ರಾಂತಿ? ಡಾಕ್ಟರ್ ಏನೇ ಹೇಳಿದರು ನಾನಂತೂ ಈ ಬೇನೆಯಿಂದ ಉಳಿಯುವುದು ಭರವಸೆ ತೋರುತ್ತಿಲ್ಲ.
ಅಪ್ಪ, ಇದೇನಪ್ಪ ನೀವೇ ಈ ರೀತಿ ಮಾತನಾಡಿದರೆ ಹೇಗೆ? ನನ್ನ ಹೆತ್ತಮ್ಮ ತೀರಿ ಹೋದಾಗಿನಿಂದ ನೀವು ನಮ್ಮನ್ನ ಸಾಕಿ ಸಲಹಿದ್ದೀರಾ. ಅಷ್ಟೇ ಅಲ್ಲ ಅಪ್ಪ, ಕಷ್ಟ ನಷ್ಟಗಳನ್ನ ಅನುಭವಿಸಿದ್ದೀರಾ. ನಿಮ್ಮನ್ನ ಕಳೆದುಕೊಂಡು ನಾವು ಬದುಕಿರ್ತೀವಿ ಅಂತ ನೀವು ಭಾವಿಸ್ಕೊಂಡಿದ್ದೀರಾ ಅಪ್ಪ?
ಮಗು, ಹಾಗೆಲ್ಲ ಮಾತಾಡ ಆಡಬಾರ್ದಮ್ಮ. ಕಷ್ಟ ಸುಖಗಳೆಂಬ ನೂಲನ್ನು ಸೇರಿಸಿ ಹಣೆದು ಹಾಸಿಗೆ ಬಂಧನದ ಹಾಸಿಗೆ ಮೇಲೆ ಕುಳಿತು ಮಾನವನ ಬದುಕು ಶಾಶ್ವತ ಅಲ್ಲ ನೋಡಮ್ಮ. ಆ ಕಾಳನ್ನು ಕರೆದು ಬಂದ ಕ್ಷಣ ಎಲ್ಲರನ್ನೂ ಹಾಸಿಗೆಯಿಂದ ತೊರೆದು ಹೋಗಲೇಬೇಕು.
ಅಪ್ಪ, ಇವತ್ತು ನೀವು ಆಡ್ತಾ ಇರೋ ಈ ನಿಮ್ಮ ಒಂದೊಂದು ನುಡಿಗಳು ನನ್ನನ್ನ ಧೃತಿಗೆಡಿಸ್ತಾ ಇದೆಯಪ್ಪ. ಅಷ್ಟೇ ಇಲ್ಲ, ನೀವಂದಂತ ಆ ದುರ್ಧರ ಪ್ರಸಂಗ ಈ ನಮ್ಮ ಬಾಳಿನಲ್ಲಿ ಬರ್ದೇ ಇರ್ಲಿ ಅಂತ ಈಗ ತಾನೇ ಆ ಸಂಗಮೇಶ್ವರ ಅಜ್ಜನಿಗೆ ನಾನು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದೇನೆ ಅಪ್ಪ.
ಮಗು ಶೀಲವತಿ, ಆ ಸಿದ್ದರಾಮೇಶ್ವರನ ಪೂಜೆಯ ಸಲ್ಲಿಸಿದ ನಂತರ ನಿನಗೊಂದು ಮಾತು ಕೇಳುತ್ತೇನೆ, ನಡೆಸಿ ಕೊಡುತ್ತೇನಮ್ಮ.
ಇದೇನಪ್ಪ, ನಿನ್ನ ಮಾತಿಗೆ ವಿರೋಧವಾಗಿ ನಾನು ಯಾವತ್ತಾದ್ರೂ ನಡೆದುಕೊಂಡಿದ್ದೀನೇನಪ್ಪ?
ಅದೇನಿಲ್ಲ ಬಿಡು ಅಮ್ಮ, ಯಾಕೋ ನನ್ನ ಮನ ಕೇಳಬೇಕಾಯ್ತು, ಕೇಳಿದೆ ಅಷ್ಟೇ.
ಸರಿಯಪ್ಪ, ಅದೇನು ಅಂತ ನಿರ್ಭಯವಾಗಿ ಕೇಳಿ, ನಾನದನ್ನ ಖಂಡಿತ ನಡೆಸ್ಕೊಡ್ತೀನಿ ಅಪ್ಪ.
ಹಾಗಂತ ನನಗೆ ವಚನ ಕೊಡುವಮ್ಮ, ಹಾಗಂತ ನನಗೆ ವಚನ ಕೊಡುವಮ್ಮ.
ಅಪ್ಪ, ಅಣುವಿನಲ್ಲಿ ಅನಂತತೆ ಅಡಗಿದಂತೆ ಹೆತ್ತ ತಂದೆ ತಾಯಿಗಳ ಪಾದದಲ್ಲಿ ಕೈಲಾಸವೇ ತುಂಬಿರುತ್ತೆ ಅಂತ ಬಲ್ಲವರು ಹೇಳ್ತಾರೆ ಅಪ್ಪ.
ಪ್ರಕಾಶ ಹಿಂಗ್ಯಾಕು?
ಅಂತ ನಿಮ್ಮ ಪಾದವನ್ನ ಮುಟ್ಟಿ ಹೇಳ್ತಾ ಇದ್ದೀನಿ, ನಿಮ್ಮ ಮಾತನ್ನ ನಾನು ಖಂಡಿತ ನಡೆಸ್ಕೊಡ್ತೀನಿ ಅಂತ.
ಸಂತೋಷವಮ್ಮ ಸಂತೋಷ, ಸಂತೋಷವಮ್ಮ ಸಂತೋಷ.
ಸರಿಯಪ್ಪ, ಈಗ್ಲಾದ್ರೂ ನಿಮ್ಮ ಮನದ ಆಸೆ ಏನು ಅಂತ ನನ್ನ ಮುಂದೆ ಹೇಳಿ.
ಹೇಳುತ್ತೇನಮ್ಮ ಶೀಲವತಿ, ಹೇಳುತ್ತೇನೆ ನೋಡಮ್ಮ ಶೀಲವತಿ. ನನ್ನ ಮಗ ರಾಜೇಂದ್ರನು ಚೆನ್ನಾಗಿ ಓದಿಸಿ ಅವನನ್ನು ಯಾವಾದರ ಒಂದು ದೊಡ್ಡ ನೌಕರಿಗೆ ಸೇರಿಸಿ ಬಾರ ನಿನ್ನದು.
ಆಗ್ಲಿ ಅಪ್ಪ, ನಿಮ್ಮ ಇಷ್ಟದಂತೆ ಆಗ್ಲಿ. ನನಗಾದ್ರೂ ಅವನನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ ಹೇಳಿ? ಇನ್ನು ಮುಂದೆ ನಾನವನ ಅಕ್ಕನಾಗದೆ ಅವನ ಹೆತ್ತಮ್ಮನಾಗಿ ನಡೆದುಕೊಳ್ತೀನಿ. ಈ ನಿಮ್ಮ ಆಶಾ ಜ್ಯೋತಿಯನ್ನ ಖಂಡಿತ ಬೆಳಗುವಂತೆ ಮಾಡ್ತೀನಿ ಅಪ್ಪ. ಹಾಗಂತ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ ಅಪ್ಪ.
ಮಗು ಬೆಳೆದ ನಿಂತ ನಿನ್ನ ತಲೆಯ ಮೇಲೆ ನಾಲ್ಕು ಅಕ್ಷತನ ಹಾಕಿ ಹಾಡಿ ಹಾಡಿ ಹರಿಸಬೇಕಾದ ಈ ನಿನ್ನ ತಂದೆ ನಿನಗೊಂದು ಭಾರ ಹೊರಿಸುತ್ತೇನೆ, ಅದನ್ನು ನನ್ನನ್ನು ಕ್ಷಮಿಸಿ ಬಿಡು ಅಮ್ಮ.
ಮಾಮ, ಇದೇಕೆ ಮಾಮ ನಿಮ್ಮ ಕಣ್ಣಲ್ಲಿ ನೀರು?
ಅದು ಏನಿಲ್ಲ ಬಿಡು ಸೋಮು,
ಯಾಕಕ್ಕ ಇಬ್ಬರು ಸೇರಿ ಅಳುತ್ತಿರುವಿರಲ್ಲ?
ಅದು ಏನಿಲ್ಲ ಬಿಡು ಸೋಮು. ಅಂದಾಗೆ ಇಷ್ಟೇಕೆ ಲೇಟ ಮಾಡಿ ಬಂದಿದೆ ಸೋಮು.
ಮಾಮ, ರಾಜೇಂದ್ರ ರಿಜೆಕ್ಟವನ್ನು ತಿಳಿದೆಂದು ನಿನ್ನೆ ತಮಗೆ ಹೇಳಿಲ್ಲವೇ?
ಹಾಗಂತ ಅದು ಏನಾಯ್ತು ರಾಜೇಂದ್ರ ಮಿಶ್ರ ಬಗ್ಗೆ ಸೋಮು?
ನಾನು ಫಸ್ಟ್ ಕ್ಲಾಸ್ನಲ್ಲಿಯೇ ಪಾಸಾಗಿದ್ದೇನಪ್ಪ.
ಹೌದು ಮಾಮ, ಅವನು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದಕ್ಕಾಗಿ ಅವನ ಸ್ನೇಹಿತರಿಗೆಲ್ಲ ಪೇಡಿ ಹಂಚಿ ಬರಲಿಕ್ಕೆ ಎಷ್ಟೊತ್ತಾಯ್ತು ನೋಡು ಮಾಮ. ಯಾರ್ದ?
ನಿನಗೂ ಸ್ವೀಟ್ ತಂದಿರುವೆ, ತೆಗೆದುಕೊಳ್ಳಕ್ಕ. ಸ್ವಲ್ಪ ತರುವುದು ಲೇಟ್ ಆಯ್ತು ಅಷ್ಟೇ.
ನನಗೆ ಗೊತ್ತಿತ್ತಪ್ಪ, ಈ ನನ್ನ ತಮ್ಮ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗೇ ಆಗ್ತಾನೆ ಅಂತ ನನಗೆ ಚೆನ್ನಾಗಿನೇ ಗೊತ್ತಿತ್ತು.
ರಾಜೇಂದ್ರ, ಈ ನಿನ್ನ ಶ್ರೇಷ್ಠಿಗೆ ಈ ನಿನ್ನ ಮಾವನೇ ಕಾರಣಪ್ಪ ರಾಜೇಂದ್ರ. ಮೊದಲು ಈ ದೇವಮೂರ್ತಿ ಪಾದಗಳಿಗೆ ವಂದಿಸು.
ಮಾಮ, ನನ್ನದೇನಿದೆ ಮಾಮ, ಜಗದ ಜನರಲ್ಲಿ ರೀತಿ ನೀತಿಯಂತೆ ತಂದೆ ತಾಯಿಯನ್ನು ಕಳೆದುಕೊಂಡು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ತಿನ್ನು ತಿರುಗುತ್ತಿರುವ ಹಸುಳಿಯನ್ನು ತಂಗಿಯ ಮಗನೆಂದು ಒಂದೇ ಒಂದು ಅಭಿಮಾನಕ್ಕಾಗಿ ನನ್ನ ಈ ಮನೆಗೆ ಕರೆತಂದಿರುವಿರಿ. ಇಂಥ ಕಡು ಬಡತನದಲ್ಲಿ ಒಡಲ ಹುಟ್ಟಿದ ಮಕ್ಕಳಂತೆ ಸರಿ ತಿಳಿದು ನನ್ನ ಹೊಟ್ಟಿಗೆ ಹಿಡಿ ಅನ್ನ ಹಾಕಿ ಸಾಕಿ ಸಲುವಿ ದೊಡ್ಡವರಾಗಿ ಮಾಡಿದಿರಿ. ನಿಮ್ಮ ಉಪಕಾರವು ನಾನು ಎಂದೂ ಮರೆಯಲಾರೆ ಮಾಮ, ಮರೆಯಲಾರೆ.
ನನ್ನ ಕೈಯಲ್ಲಿ ಏನಿದೆ ಸೋಮು, ಎಲ್ಲನೂ ಆ ಸಿದ್ದರಾಮೇಶ್ವರನ ಲೀಲೆ.
ಇಲ್ಲ ಮಾಮ, ಇಲ್ಲ. ಜೇನು ತುಂಬಿದ ಬಟ್ಟಲನ್ನು ಬರಿದು ಮಾಡಿ ಬೀದಿಗೆ ಎಸೆಯುವಂತ ಹೀನ ಮನುಷ್ಯ ನಾನಲ್ಲ. ತಾವು ಮಾಡಿದ ಉಪಕಾರವು ನಾನೆಂದೂ ಮರೆಯಲಾರೆ. ನನ್ನ ಮೈಯಲ್ಲಿ ಒಂದು ಹನಿ ರಕ್ತ ಇರುವರೆಗೂ ರಾಜೇಂದ್ರ ಓದಿಗಾಗಿ ಶ್ರಮ ಪಡೆಯುತ್ತೇನೆ. ತಮಗೆ ಕೊಟ್ಟ ಮಾತಿನಂತೆ ನನಗೆ ಏನೇ ಕಷ್ಟ ಬಂದು ಒದಗಿದ್ರು ರಾಜೇಂದ್ರ ಓದವನ್ನು ಮುಂದುವರಿಸುತ್ತೇನೆಂದು ಆ ಸಿದ್ದರಾಮೇಶ್ವರ ಪಾದ ಸಾಕ್ಷಿಯಾಗಿ ಪ್ರಮಾಣ ಮಾಡಿ ಹೇಳುತ್ತೇನೆ ಮಾಮ, ಪ್ರಮಾಣ ಮಾಡಿ ಹೇಳುತ್ತೇನೆ.
ಸಾಕು ಸೋಮು, ಸಾಕು. ನನಗೆ ಅತಿ ಆನಂದವಾಯ್ತು ಸೋಮು. ರಾಜೇಂದ್ರ,
ಅಪ್ಪ.
ನಿನ್ನ ನೌಕರಿ ಆದ ಮೇಲೆ ಈ ನಿನ್ನ ಶೀಲವತಿ ನಿನ್ನ ಅಕ್ಕನ ಈ ಸೋಮ್ ಅದ್ದೂರಿಯಾಗಿ ಮದುವೆ ಮಾಡಿಕೊಡಬೇಕು ಈ ಸೋಮುಗೆ.
ಆಗಲಿ ಅಪ್ಪ. ನನ್ನ ಓದಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ತಮ್ಮೆಲ್ಲರ ಆಸೆಯಂತೆ ನಾನು ಶ್ರಮಪಟ್ಟು ಓದಿ ತಮ್ಮೆಲ್ಲರ ಹೆಸರಿಗೆ ಕೀರ್ತಿ ತರುವೆ. ನಿಮ್ಮಿಚ್ಛೆಯಂತೆ ಅಕ್ಕ ಮತ್ತು ಮಾವನವರ ಮದುವೆ ಮಾಡುವ ಜವಾಬ್ದಾರಿ ನನಗೆ ಸೇರಿದ್ದಪ್ಪಾಜಿ.
ನನ್ನಲ್ಲಿ ಇರುವ ಎರಡೇ ಆಸೆ ಸೋಮು.
ಅಪ್ಪ.
ಮಾಮ, ಹಲೋ ಹಲೋ ಹಲೋ. ಶೀಲವತಿ, ಬೇಗ ಹೋಗಿ ಒಂದು ಲೋಟ ನೀರು ತೆಗೆದುಕೊಂಡು ಬಾ.
ಮಾಮ, ನಾನು ಬೇಗ ಹೋಗಿ ಡಾಕ್ಟರನ್ನು ಕರಿತರಲಿ.
ಬೇಡ ರಾಜೇಂದ್ರ, ಬೇಡ.
ನನಗೀಗ ಚಿರಶಾಂತಿ ಬೇಕು ರಾಜೇಂದ್ರ.
ಮಾಮ, ಸುಮ್ಮನೆ ಏನೇನು ಮಾತಾಡಿ ಆಯಾಸ ಮಾಡಿಕೊಳ್ಳಬೇಡಿ, ಸ್ವಲ್ಪ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳಿ.
ರಾಜೇಂದ್ರ, ಶೀಲವತಿ, ಸೋಮು, ಈ ಚೆನ್ನಾಗಿರ್ರಿ.
ಮಾಮ,
ಅಪ್ಪ, ಇಂತಾಗುವುದೆಂದೇ ತಮ್ಮ ಅಂತಿಮ ಸಮಯದಲ್ಲಿ ತಮ್ಮ ಅಂತರಂಗದ ಆಸೆಯನ್ನು ತಿಳಿಸಿ ಹೊಳತು ಹೋದಿರ ಅಪ್ಪ. ನಮ್ಮನ್ನೆಲ್ಲ ಪರದೇಶಿಗಳನ್ನಾಗಿ ಮಾಡಿ ಮಾಮ.
ಸಹಿಸಿಕೋ ರಾಜೇಂದ್ರ, ಸಹಿಸಿಕೋ. ನಮ್ಮ ಹಿರಿಯರ ಪ್ರೀತಿ ಪ್ರೇಮವನ್ನು ನೀವು ಎಷ್ಟೇ ಪಡೆದು ಬಂದರು ಅಷ್ಟೇ ಅಪ್ಪ. ಶೀಲವತಿ,
ಮಾವ, ಮಲ್ಲಿಗೆ ಬಳ್ಳಿ ಆಶ್ರಯನ ಕಳೆದುಕೊಂಡಿರೋ ಈ ಹೆಣ್ಣು ದುಃಖವನ್ನು ಪಡೆದು ಇನ್ನೇನು ಮಾಡಬೇಕು ಮಾವ? ನಮ್ಮ ತಂದೆ ಈ ರೀತಿ ನಮ್ಮನ್ನ ಪರದೇಶನಾಗಿ ಮಾಡಿ ಹೋಗ್ಬಾರ್ದಿತ್ತು ಮಾವ.
ತಾಳ್ಮೆ ತಂದುಕೋ ಶೀಲವತಿ, ತಾಳ್ಮೆ ತಂದುಕೋ. ಹಿರಿಯಳಾದ ನೀನೇ ಕಣ್ಣೀರು ಹಾಕುತ್ತ ಕುಳಿತರೆ ಮಿಕ್ಕವರ ಪಾಡೇನು? ಆ ದೇವರನ್ನು ಯಾವದನ್ನು ಕೊಡುತ್ತಾನೋ ಅದನ್ನು ನಾವು ಧೈರ್ಯದಿಂದ ಸ್ವೀಕರಿಸಬೇಕಮ್ಮ, ಧೈರ್ಯದಿಂದ ಸ್ವೀಕರಿಸಬೇಕು.
ನಿಜ ಬಾಬಾ, ಸಾವನ್ನ ಮೊದಲೇ ಅರಿತಿರೋ ಜ್ಞಾನಿಯಂತೆ ಎಲ್ಲರಿಗೂ ಅವರವರ ಜವಾಬ್ದಾರಿಯನ್ನು ವಹಿಸಿರೋ ಈ ನನ್ನ ತಂದೆ ಸಾವನ್ನ ನಾನು ಹೇಗೆ ಮಾವ ಸಹಿಸ್ಕೊಳ್ಳಲಿ? ನಾನು ಹೇಗೆ ಸಹಿಸಿಕೊಳ್ಳ?
ಸೋಮು, ಏನಾಯ್ತು ಸೋಮು?
ಬನ್ನಿ ಶ್ರೀಮಂತರೇ, ಬನ್ನಿ. ನನ್ನ ಮಾವನವರ ಅಂತಿಮ ಯಾತ್ರೆಗೆ ತಾವು ಪಾಲ್ಗೊಳ್ಳ ಬಂದಿದ್ದೀರಾ?
ಅಯ್ಯೋ ಪಾಪ, ನಿಮಗೆಲ್ಲ ಈ ರೀತಿ ಮೋಸ ಮಾಡಬಾರದಿತ್ತು ಆ ದೇವರು. ನಿಮ್ಮ ಮಾವನ ಮೈಯಲ್ಲಿ ಹುಷಾರಿಲ್ಲ ನಿನ್ನೆ ನಾನು ಹೇಳಿದಾಗಲೇ ಗೊತ್ತಾಗಿತ್ತು. ಅದಕ್ಕೆ ಅದನ್ನು ಕಂಡು ಮಾತಾಡಿಸಿಕೊಂಡು ಹೋದರಾಯ್ತಂದು ಬಂದರೆ ಹೀಗಾಗೆ ಬೇಕೆ?
ಸೋಮು, ಅವರಿಗೆಲ್ಲ ಸಮಾಧಾನ ಹೇಳೋದನ್ನು ಬಿಟ್ಟು ನೀನೇ ದುಃಖಿಸಿದ ಕುಳಿತಾರೆ ಹೇಗೋ?
ಹೇಗೆ ಸಮಾಧಾನ ಹೇಳಲಿ ಶ್ರೀಮಂತರೇ, ಏನೆಂದು ಸಮಾಧಾನ ಹೇಳಲಿ? ನಮ್ಮನ್ನೆಲ್ಲ ಸಾಕಿ ಸಲವಿ ದೊಡ್ಡವರಾಗಿ ಮಾಡಿದ ನನ್ನ ಮಾವನವರೇ ಬಿಟ್ಟವಾದ ಮೇಲೆ ನಮಗ್ಯಾರು ಆಶ್ರಯದಾತರು ಈ ಜಗದಲ್ಲಿ?
ಯಾಕೆ ಸೋಮು, ನಿಮ್ಮನ್ನೆಲ್ಲ ನಾನು ಕೈ ಬಿಡುವನೆಂದು ಭಾವಿಸುವಿಯಾ? ಎಂದಿಗೂ ಸಾಧ್ಯವಿಲ್ಲ ಸೋಮು. ನಿಮ್ಮ ಮಾವನು ನಮ್ಮ ಮನೆಯಲ್ಲಿ ಸೇವಿಸಿ ನಾವು ಎಂದಿಗೂ ಬರೆಯೋದಿಲ್ಲ. ತೆಗೆದುಕೋ ಸೋಮು ಈ ಹಣವನ್ನು. ಮೊದಲು ನಿಮ್ಮ ಮಾವನ ಅಂತಿಮ ಯಾತ್ರೆಯನ್ನು ವ್ಯವಸ್ಥೆ ಮಾಡು.
ಶ್ರೀಮಂತರೇ, ತಾವು ಇಷ್ಟೊಂದು ಹಣವೇ?
ಇಷ್ಟೊಂದು ಹಣವನ್ನು ಏಕೆ ಕೊಡುತ್ತಿರುವೆ ನೀವೇ? ನೋಡು ಸೋಮು, ನಿಮ್ಮ ಮಾವ ನಮ್ಮ ಮನೆತನ ಕಾರ್ಯಕನ ಜೀವನವೇ ಸೇವಿಸಿದ್ದಾನೆ. ಅಂತ ಶ್ರಮಜೀವಿ ಅಂತ್ಯ ಸಂಸ್ಕಾರ ಕಾರ್ಯ ನಾನು ಕೊಡುತ್ತಿರುವುದು ಅಲ್ಪ ಕಾಣಿಕೆ ಇದು. ಇದನ್ನು ನಿನ್ನ ಪಗರದಲ್ಲಿ ಸಹ ಮುರಿಯುವುದಿಲ್ಲ. ದಯವಿಟ್ಟು ಹಣವನ್ನು ಸ್ವೀಕರಿಸು, ನಿರಾಕರಿಸಬೇಡ. ನನ್ನ ಆಶಾ ಪೂರ್ಣಗೊಳಿಸು ಸೋಮು.
ಶ್ರೀಮಂತರೇ,
ಇರಲಿ, ತೆಗೆದುಕೋ ಸೋಮು.
ಇಷ್ಟೊಂದು ಹಣವೇ ಶ್ರೀಮಂತರೇ? ಶ್ರೀಮಂತರೇ, ಶ್ರೀಮಂತರೇ,
ನಿಮ್ಮ ಉಪಕಾರವನ್ನು ನಾವು ಯಾವತ್ತೂ ಮರೆಯೋದಿಲ್ಲ ಶ್ರೀಮಂತರೇ.
ಇವೇನು ಮಾಡ್ತೀವಿ ರಾಜೇಂದ್ರ? ನಮ್ಮ ಸೇವೆ ಮಾಡುತ್ತಾ ಬಂದವರಿಗೆ ಸಂಕಷ್ಟ ಬಂದು ಒದಗಿದಾಗ ನಾವು ಸಹಾಯ ಮಾಡದೆ ಇನ್ನಾರು ಸಹಾಯ ಮಾಡಬೇಕು. ಹೋಗು, ನಿಮ್ಮಕ್ಕ ನನ್ನ ಸಮಾಧಾನ ಹೇಳು ಹೋಗು. ಸೋಮು, ನೀನು ನಾಲ್ಕಾರು ಜನ ಕರೆ ತಂದು ಶವ ಸಂಸ್ಕಾರ ಏರ್ಪಾಡು ಮಾಡು.
ಶ್ರೀಮಂತರೇ,
ನಾನು ಮನೆಗೆ ಹೋಗಿ ಚಂದ್ರನ ಕರೆದುಕೊಂಡು ಬರುತ್ತೇನೆ.
ಆಯ್ತು ಶ್ರೀಮಂತರೇ.
ಹಾ, ನಿನ್ನ ಮಾವನ ದಿನ ಕರ್ಮ ಮುಗಿಯರಿದು ನನ್ನಲ್ಲಿ ಕೆಲಸಕ್ಕೆ ಬರುವುದು ಬೇಡ.
ಶ್ರೀಮಂತರೇ, ನಾನು ಕೆಲಸಕ್ಕೆ ಬರದೆ ಹೋದರೆ ಮಿಲ್ಲಿನ ಕಡೆ
ಅದು ನಿನ್ನ ಚಿಂತೆ ನಿನಗ ಬೇಡ. ಅದಕ್ಕೆ ನಾನು ಬೇರೆ ವ್ಯವಸ್ಥೆ ಮಾಡಿಸುತ್ತೇನೆ.
ಆಯ್ತು ಶ್ರೀಮಂತರೇ, ಹಾಗೆ ಆಗಲಿ. ಶೀಲವತಿ, ಸಹಿಸ್ಕೋ. ಶೀಲವತಿ, ಸಹಿಸ್ಕೋ.
ಕೊನೆಯಾಯಿತೆ ವಿಧಿಲೇಖನ, ಕೊನೆಯಾಯಿತೆ ವಿಧಿಲೇಖನ, ಅರಿತೆನು ನಾನು ಬಂಧನ, ಅರಿತೆನು ನಾನು ಬಂಧನ. ಕೊನೆಯಾಯಿತೆ.